ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಕೂಡ್ಲಿಗಿ ತಾಲೂಕಾ ಘಟಕ, ರಾಜ್ಯ ಘಟಕ ಹಾಗೂ ವಿಜಯನಗರ ಜಿಲ್ಲಾ ಘಟಕ ನಿರ್ದೇಶನದಂತೆ ಸಿಐಟಿಯು ಸಂಘಟನೆಗೆ ಸೇರ್ಪಡೆಗೊಂಡಿರುವುದಾಗಿ ಘೋಷಿಸಲಾಗಿದೆ. ಸಂಬಂಧಿಸಿದಂತೆ ಕರಾಅಂನೌ ಸಂಘದ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕೆ ನಾಗರತ್ನ ಅವರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಕೆಎಂ ಸ್ವಪ್ನ ಅವರು ಜಂಟಿ ಹೇಳಿಕೆ ನೀಡಿದ್ದಾರೆ. ಅವರು ಕೂಡ್ಲಿಗಿ ಪಟ್ಟಣದ ಶ್ರೀ ಕೊತ್ತಲಾಂಜನೇಯ ದೇವಸ್ಥಾನ ಹತ್ತಿರವಿರುವಂತಹ ಸಿಐಟಿಯು ತಾಲೂಕಾ ಕಚೇರಿಯಲ್ಲಿ ಅಧಿಕೃತವಾಗಿ ಹೇಳಿಕೆ ನೀಡಿ ಖಚಿತಪಡಿಸಿದ್ದಾರೆ. ಅಂಗನವಾಡಿ ಸಂಘದ ರಾಜ್ಯ ಮುಖಂಡರಾದ ಕೆ ನಾಗರತ್ನ ಅವರು ಮಾತನಾಡಿದರು. ಸಿಐಟಿಯು ಸಂಘಟನೆಗೆ ರಾಜ್ಯಾದ್ಯಂತ ತುಂಬಾ ಪ್ರಬಲ ಹಾಗೂ ಪ್ರಭಾವಿ ಸಂಘಟನೆಯಾಗಿ ಹೊರಹೊಮ್ಮಿದೆ. ಕರಾಅಂನೌ ಸಂಘದ ರಾಜ್ಯಾಧ್ಯಕ್ಷರಾದ ವರಲಕ್ಷ್ಮಿ ಕಾಮ್ರೇಡ್ ರವರು ರಾಜ್ಯದ ಸಮಸ್ತ ಅಂಗನವಾಡಿ ನೌಕರರ ಏಳಿಗೆಗಾಗಿ ಹಾಗೂ ಹಲವಾರು ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸರ್ಕಾರಗಳ ವಿರುದ್ಧ ನಿರಂತರ ಹೋರಾಟ ಮಾಡುತ್ತಾ ಬಂದಿದ್ದು, ನಮ್ಮೆಲ್ಲರ ಸಮಸ್ಯೆಗಳನ್ನು ಹೋರಾಟದ ಮೂಲಕ ಬಗೆಹರಿಸಿಕೊಳ್ಳಬೇಕಿದೆ ಎಂದರು. ಕರಾಅಂನೌ ಸಂಘದ ರಾಜ್ಯ ಮುಖಂಡರಾದ ಬಿ ಉಮಾದೇವಿ, ಸಿಐಟಿಯು ಸಂಘಟನೆ ಹಾಗೂ ಕಾರ್ಮಿಕ ಮುಖಂಡರು ವಕೀಲರಾದ ಸಿ ವಿರೂಪಾಕ್ಷಪ್ಪ ನೇತೃತ್ವದಲ್ಲಿ ಸಿಐಟಿಯು ಸಂಘಟನೆಯ ತಾಲೂಕಾ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ, ಕರಾಅಂನೌ ಸಂಘದ ತಾಲೂಕಾ ಹಾಗೂ ವಿವಿಧ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು, ವಾಲ್ಮೀಕಿ ಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಬೊಮ್ಮಘಟ್ಟ ಪಂಪಾವತಿ, ವಾಲ್ಮೀಕಿ ಸಮುದಾಯದ ಮುಖಂಡರಾದ ಯು ಗೌರಮ್ಮರವರ ಸ್ವಾಮಿಯವರ ಉಪಸ್ಥಿತರಿದ್ದರು. ಪದಾಧಿಕಾರಿಗಳ ಆಯ್ಕೆ. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಸಿಐಟಿಯು ಸಂಘಕ್ಕೆ ಸೇರಿದ ಕರಾಅಂನೌ ಸಂಘದ ಪದಾಧಿಕಾರಿಗಳ ಹೆಸರು ಇಂತಿದೆ. ಸಿಐಟಿಯು ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಕೂಡ್ಲಿಗಿ ತಾಲೂಕಾ ಅಧ್ಯಕ್ಷರಾಗಿ ಮಹಾಂತ್ಯಮ್ಮ, ಪ್ರಧಾನ ಕಾರ್ಯದರ್ಶಿ ಕೆ ಎಂಕಮ್ಮ, ಖಜಾಂಚಿ ಕೆಂಚಮ್ಮ, ಉಪಾಧ್ಯಕ್ಷರಾಗಿ ಸುಮಂಗ್ಲ, ಸಹ ಕಾರ್ಯದರ್ಶಿಯಾಗಿ ಜ್ಯೋತಿ, ಕವಿತಾ, ಚೌಡಮ್ಮ, ಕಾಮಾಕ್ಷಿ ಆಯ್ಕೆಯಾಗಿದ್ದಾರೆ. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಮಾಂತಮ್ಮ ಅಧ್ಯಕ್ಷರಾಗಿ ಮತ್ತು ಕಾರ್ಯದರ್ಶಿಯಾಗಿ ಎಂಕಮ್ಮ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಉಳಿದಂಥ ಎಲ್ಲರೂ ಕೂಡ ನಾವು ಈಗಾಗಲೇ ಒಂದು ಪಟ್ಟಿಯನ್ನು ಮಾಡಿ ತಮಗೆ ಕೊಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಇವತ್ತು ನಾವು ಇಲ್ಲಿ ಒಂದು ಸಂಘಟನೆಯನ್ನು ಮಾಡಿದ್ದೀವಿ. ಆ ಮೂಲ ಉದ್ದೇಶ ಏನು ಅಂತಂದರೆ, ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು CITU ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ಬರ್ತಾ ಇದ್ದಾವೆ. ಆ ಭಾಗವಾಗಿ ಇವತ್ತು AITUCಯಿಂದ CITUನ ಕೆಲವು ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರೆಲ್ಲರೂ ಕೂಡ ನಿಮ್ಮೊಟ್ಟಿಗೆ, ಯಾಕಂದರೆ ಸುಮಾರು ಒಂದು 5-6 ವರ್ಷಗಳಿಂದ ಈ ಮಾತುಕತೆ ನಡೀತಾ ಇತ್ತು. ಈಗ ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಒಂದು ಸಮಾವೇಶವನ್ನು ಮಾಡಿ ಇಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಇದಕ್ಕೆ ಇಲ್ಲಿರ್ತಕ್ಕಂಥ ನಮ್ಮ ಕಟ್ಟಡ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗುಂಡಳ್ಳಿ ರಾಘವೇಂದ್ರ ಅವರು, ಹಾಗೆಯೇ ವಿರೂಪಾಕ್ಷಪ್ಪ ಅವರು ಕೂಡ ನಮಗೆ ಬಹಳ ಸಪೋರ್ಟಿವ್ ಆಗಿ ನಿಂತು ಇವತ್ತು ಇವರೆಲ್ಲ ಸಹಕರಿಸಿದ್ದಾರೆ. ಹಾಗೆಯೇ ಇವತ್ತು ಅಂಗನವಾಡಿ ನೌಕರರ ಸಮಸ್ಯೆಗಳು ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಅವರ ಮೇಲೆ ಕೆಲಸದ ಒತ್ತಡಗಳು ಜಾಸ್ತಿ ಆಗ್ತಾ ಇದ್ದಾವೆ. ಒಂದು ಕಡೆಗೆ ಪೋಸ್ಟ್ ಆ್ಯಂಡ್ ಟ್ರ್ಯಾಕರ್ ಅಂತಾರೆ, ಒಂದು ಕಡೆಗೆ FRS ಅಂತಾರೆ, ಮತ್ತೊಂದು ಕಡೆಗೆ ದಾಖಲಾತಿಗಳನ್ನು ನಿರ್ವಹಣೆ ಮಾಡಿರಿ ಅಂತ ಹೇಳ್ತಾರೆ. ಅಷ್ಟಲ್ಲದೆ ಕೂಡ ಇವತ್ತು ಎಲೆಕ್ಷನ್ ಕೆಲಸ, ಬೇರೆ ಬೇರೆ ಸರ್ವೆಗಳು ಎಲ್ಲ ಕೂಡ ಮಾಡಲಿಕ್ಕೆ ಇವತ್ತೆಲ್ಲ ಅವ್ರ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಹಾಗಾಗಿ ಇವತ್ತು FRS ಬಗ್ಗೆ ಕೂಡ ಮೊನ್ನೆ ಬೆಂಗಳೂರಲ್ಲಿ ಒಂದು ದುಂಡು ಮೇಜಿನ ಒಂದು ಸಭೆಯನ್ನು ಮಾಡಿ ಇವತ್ತು ಅದರ ದುಷ್ಪರಿಣಾಮಗಳು ಏನಾಗ್ತವೆ ಅನ್ನೋದು ಕೂಡ ನಮ್ಮ ರಾಜ್ಯ ಸಮಿತಿ ತೀರ್ಮಾನ ಮಾಡಿ ಇವತ್ತು ಸರ್ಕಾರದ ಮುಂದೆ ಇಡಲಿಕ್ಕೆ ಹೊರಟಿದೆ. ಈಗಾಗಲೇ ಗ್ರಾಜ್ಯುಯಿಟಿ ಕೊಡಬೇಕು ಅಂತಂದೇಳಿ ಸರ್ಕಾರ ಈಗಾಗಲೇ ಒಂದು ವರ್ಷದ ಮಾತ್ರ ಹಣವನ್ನು ಬಿಡುಗಡೆ ಮಾಡಿದೆ, 2023ರದ್ದು. ಇನ್ನು 24ರ ನಂತರ ಈ ಕಡೆ ಇರ್ತಕ್ಕಂಥವ್ರು ಮತ್ತು ಹಾಗೆಯೇ 2011ರಿಂದ ಏನು ರಿಟೈರ್ಡ್ ಆದಂಥ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿದ್ದಾರೆ, ಅವರೆಲ್ಲರಿಗೂ ಕೂಡ ಗ್ರಾಜ್ಯುಯಿಟಿ ಕೊಡಬೇಕು ಅಂತಂದೇಳಿ. ಹಾಗೆಯೇ ಈಗಿರುವಂಥ ಬೆಲೆ ಏರಿಕೆಗೆ ಅನುಗುಣವಾಗಿ ಇವತ್ತು 31,000 ರೂಪಾಯಿ ಕನಿಷ್ಠ ಕೂಲಿ ಆದರೂ ಕೂಡ ಅಂಗನವಾಡಿ ನೌಕರಿಗೆ ಕೊಡಬೇಕು ಅಂತ. ಆದರೆ ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವುದೇ ರೀತಿಯ ಚಕಾರವನ್ನು ಎತ್ತುತ್ತಾ ಇಲ್ಲ. ರಾಜ್ಯ ಸರ್ಕಾರಗಳು ಹೊರೆಯನ್ನು ಹೊರಲಿಕ್ಕೂ ಕೂಡ ಅವರು ಸಾಧ್ಯ ಇಲ್ಲ. ಹಾಗಾಗಿ ಇವೆರಡೂ ಸರ್ಕಾರಗಳು ಇವತ್ತು ಮಾತುಕತೆಯನ್ನು ನಡೆಸಿ ಅಂಗನವಾಡಿ ನೌಕರರಿಗೆ ಇವತ್ತು ವೇತನವನ್ನು ಕೊಡೋಂಥದ್ದು ಮತ್ತು ಈಗಾಗಲೇ ರೇಷನ್ ಕೊಡುವಂಥ ಪದ್ಧತಿ ಇರ್ಬೋದು, ಇವೆಲ್ಲವೂ ಕೂಡ ಚರ್ಚೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಇವತ್ತು ಒಂದು ಉನ್ನತವಾದಂಥ ರೀತಿಯಲ್ಲಿ ICDS ಅನ್ನು ಕೊಂಡೊಯ್ಯಬೇಕಾಗಿದೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಬೆಲೆ ಏರಿಕೆಗೆ ಅನುಗುಣವಾಗಿ ಅಪೌಷ್ಟಿಕತೆ ಮತ್ತು ಅನಾರೋಗ್ಯದಿಂದ ಇವತ್ತು ಮಕ್ಕಳ ಅಪೌಷ್ಟಿಕತೆ ಮತ್ತು ಗರ್ಭಿಣಿ ಬಾಣಂತಿಯರು ಆಸ್ಪತ್ರೆಗೆ ಹೋದವರು ಮನೆಗೆ ಬರಲಾರ್ದಂಥ ಪರಿಸ್ಥಿತಿ ಆಗ್ತಾ ಇದೆ. ಇವೆಲ್ಲವನ್ನು ಕೂಡ ಚರ್ಚೆ ಮಾಡಿ ಒಂದು ಸರ್ವಾಂಗೀಣ ರೀತಿಯಲ್ಲಿ ಇವತ್ತು ನಮ್ಮ ಒಂದು ಸಂಘಟನೆ ಎಲ್ಲ ರೀತಿಯಿಂದಲೂ ಕೂಡ ಇವತ್ತು ಆರೋಗ್ಯಕರವಾದಂಥ ಚಿಂತನೆಗಳನ್ನ ಮಾಡಿಕೊಂಡು ಮುಂದೆ ಹೆಜ್ಜೆಯನ್ನು ಇಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಕೂಡ್ಲಿಗಿಯಲ್ಲಿರ್ತಕ್ಕಂಥ ನಮ್ಮ CITUನ ಎಲ್ಲ ಮುಖಂಡರುಗಳು ಕೂಡ ನಮಗೆ ಸಪೋರ್ಟಿವ್ ಆಗಿ ಕೊಟ್ಟು ಈ ಒಂದು ಸಂಘಟನೆಯನ್ನು ಮುನ್ನಡೆಸಲಿಕ್ಕೆ ನಮಗೆ ಸಹಕಾರಿಯಾಗಿದ್ದಾರೆ ಅಂತಂದೇಳಿ ಅವರಿಗೆ ನಾನು ವಿನಂತಿಯನ್ನು ಮಾಡ್ತಿದ್ದೀನಿ. ನಮಸ್ಕಾರ.
Thank you.